ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೆಯಿತು ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾದೇವಪ್ನವರು ಶಿವರಾಜ್ ಅವರು ವೆಂಕಟೇಶ್ ಅವರು ಸುರೇಶ್ ਬਹਿਤੀ சுரேਸ਼ਵਰੂ ਕੇ ਜੇ ਜਾਰਜਵਰੂ ਹੋਰ ਇਹ ਪਕੜਦੇ ਹੋ ਮੀਐਚਐਮਐਸ ਆ ਆਮਲੇ ਚੀਫ ਸਕੱਟਰੀ ਬਦਲੀਗੇ ਐਸੀਐਸ ਬੰਦੀਦੁਰ ਗੌਰਵ ਗੁਪਤਾਵਰੂ ਆ ਮੇ ਨਮਾ ಎರಡೂ ಜಿಲ್ಲೆಗಳ ಎಮ್ ಎಲ್ ಎಗಳು ಶ್ರೀರಂಗಪಟ್ಟಣದ ಎಮ್ ಎಲ್ ಎ ಹುತ್ತೂರಿನ ಎಮ್ ಎಲ್ ಎಮ್ ಎಲ್ ಸಿಗಳು ಮತ್ತೆ ಅಧ್ಯಕ್ಷರುಗಳು ವಿವಿಧ ಬೋರ್ಡು ಕಾರ್ಪೊರೇಷನ್ಗಳ ಅಧ್ಯಕ್ಷರು ಎಲ್ಲರೂ ಕೂಡ ಬಂದಿದ್ದರು ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಎರಡನೇ ತಾರೀಕಿನವರೆಗೆ ನಡೀತದೆ ನವರಾತ್ರಿ ಒಂಬತ್ತು ದಿನಗಳ ಬದಲು ಈ ಸಾರಿ ಹತ್ತು ದಿನಗಳಾಗ್ತದೆ ವಿಜಯದಶಮಿ ದಿನ ಸೇರಿ ಹನ್ನೊಂದು ದಿನ ಆಗುತ್ತೆ ಅಂದ್ರೆ ನಾರ್ಮಲಿ ಹತ್ತು ದಿನಗಳು ನಡೀತಿತ್ತು ಈ ಸಾರಿ ಹನ್ನೊಂದು ದಿನಗಳು ಏನೋ ಅಧಿಕ ಏನಾದ್ರು ಅಧಿಕ ಪಂಚಮಿ ಹಾ ಎರಡು ದಿನ ಪಂಚಮಿ ಬಂದಿರೋದ್ರಿಂದ ಹನ್ನೊಂದು ದಿನ ಹಿಂದೇನು ನಡೆದಿದೆ ಹನ್ನೊಂದು ದಿನಗಳು ನಡೆದಿರತಕ್ಕಂತ

ಕಟ್ಟೆಗಳು ನದಿಗಳೆಲ್ಲ ತುಂಬಿದವೆ, ರೈತರು ಮುಖದಲ್ಲಿ ಸಂತಸ ಇದೆ ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ ನೆಮ್ಮದಿಯಿಂದ ಇದ್ದಾರೆ ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ ಮೊದಲನಂತೆ ಬಿಕಾಸ್ ಈ ದಸರಾ ಶ್ರೀರಂಗಪಟ್ಟಣದಲ್ಲಿ ಮೊದಲು ರಾಜಧಾನಿಯಾಗಿತ್ತು ಶ್ರೀರಂಗಪಟ್ಟಣ ಅಲ್ಲಿ ನಡೀತಾ ಇತ್ತು ಅಲ್ಲಿ ದಸರಾ ನಡೀತದೆ ಮೈಸೂರಿನಲ್ಲಿ ದಸರಾ ನಡೀತದೆ ಜನರು ಈ ಸಾರಿ ನಿರೀಕ್ಷೆ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರಬಹುದು ಅಂತ ನಿರೀಕ್ಷೆ ಇದೆ ಅರಮನೆ ಒಳಗಡೆ ಪ್ರತಿ ಸಾರಿನೂ ಕೂಡ ಅಲ್ಲಿ ದಸರಾ ಅಲ್ಲಿಂದ ಪ್ರಾರಂಭ ಆಗುತ್ತೆ ಜಂಬೂ ಸವಾರಿ ಅಲ್ಲಿ ನೂಕು ನುಗ್ಲಾಗದೇ ರೀತಿ ನೋಡ್ಕೋಬೇಕು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದೆ ಮತ್ತು ಪೊಲೀಸ್ನವರು ಜನಸ್ನೇಹಿಗಳಾಗಿ ವರ್ತಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದೆ ಮತ್ತು ಕಳೆದ ಸಾರಿ ವಸ್ತು ಪ್ರದರ್ಶನ ಮಳಿಗೆಗಳು ಮತ್ತೆ ಸರ್ಕಾರಿ ಮಳಿಗೆಗಳು ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋ ದಿನನೇ ಉದ್ಘಾಟನೆ ಆಗೋ ದಿನನೇ ತುಂಬಿದ್ದು ಈ ಸಾರಿ ಎಲ್ಲ ನೂರಕ್ಕೆ ನೂರು ತುಂಬಬೇಕು ಹೋದ ಸಾರಿ ತೊಂಬತ್ತು ಪರ್ಸೆಂಟ್ ಅಷ್ಟು ತುಂಬಿತ್ತು ಈ ಸಾರಿ ನೂರಕ್ಕೆ ನೂರು ತುಂಬಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ ಆಮೇಲೆ ಅನುದಾನ ಸರ್ಕಾರ ಹೋದ್ಸಾರಿ ನಲವತ್ತು ಕೋಟಿಯಷ್ಟು ಖರ್ಚು ಮಾಡಿತ್ತು ಯಾವುದೇ ಪೆಂಡಿಂಗ್ ಬಿಲ್ಸ್ ಇಲ್ಲ ಪೆಂಡಿಂಗ್ ಯಾವ ಬಿಲ್ಗಳು ಇಲ್ಲ ಈ ಸಾರಿ ಸಾಮಾನ್ಯವಾಗಿ ಪ್ರತಿ ಸಾರಿನೂ ಕೂಡ ಹಳೇ ಬಾಕಿ ಉಳ್ಕಂಡಿರ್ತಕ್ಕಂಥದನ್ನು ನೋಡ್ತಿದ್ದವು ಈ ಸಾರಿ ಯಾವುದೇ ಬಾಕಿ ಉಳ್ದಿಲ್ಲ ಅದನ್ನು ಎಕ್ಸಿಕ್ಯೂಟಿವ್ ಕಮಿಟಿಯವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಇದೆ ಅವರು ಎಷ್ಟು ಖರ್ಚಾಗುತ್ತೆ ಅಷ್ಟು ಹೇಳಿದ ಮೇಲೆ ಸರ್ಕಾರ ಬರೆಸ್ತಕ್ಕಂಥ ಕೆಲಸ ಮಾಡ್ತದೆ ಆಮೇಲೆ ವಿದ್ಯುತ್ ಶಕ್ತಿ ಕಳೆದ ಬಾರಿ ಇಪ್ಪತ್ತೊಂದು ದಿನಗಳು ಆಗಿತ್ತು ಭಾಳ ಆಕರ್ಷಣೀಯವಾಗಿ ಮಾಡಿದರು இப்ப நகர தீபால தீபால சவர்ணீர் மங்களூர் மங்களூர்ஸ் பாஷை ਦੀਪਾਲੰਕਰ 10 ਕੋਟੀ ਜਾਜ਼ ਇਲਾਕੇ ਆ 10 ਕੋਟੀ ਜਾਜ਼ ਇਲਾਕੇ ਇਹਨੂੰ 10 ਕੋਟੀ ਰੁਪਏ ਜਾਜ਼ ਇਲਾਕੇ ਨੂੰ ਇਉਂ ਇਲਾਕੇ ਦੇ ਖਰਚੇ ਹਾਂ ਉਹ ਉਹ ਰਵਰੇ ਆਮਲੇ ਪੀਡਬੀ ਮੱਤੇ ਵਿਦਿਅਤ ਇਲਾਕੇ ਵਿਦਿਅਤ ਇਲਾਕੇ ਦੀਪਾਲੰਕਰ ਮਾੜ ਲਿਕੇ ਖਰਚੇ ਨੂੰ ਉਹਰੇ ਭਰ ਸਕੋਗੇ ಚಾಮರಾಜನಗರದಲ್ಲಿ ಏನು ನಡೀತಿತ್ತು ದಸರಾ ಯಾವಲ್ಲಾರು ಮಾಡಲ್ಲ ನಾವು ಅಲ್ಲಿ ದಸರಾ ಚಾಮರಾಜನಗರದಲ್ಲಿ ಮಾಡಲ್ಲ ಇಟ್ ಇಸ್ ನಾಟ್ ಕರೆಕ್ಟ್ ಮೈಸೂರಿನಲ್ಲಿ ದಸರಾ ಇರೋದು ಏನ್ ಚಾಮರಾಜನಗರಲ್ಲಿ ಇದ್ರ ಅರಸರು ಮಾಡಿ ಇಲ್ಲ ನಾನು ಮಾಡಿಸಿಲ್ಲಪ್ಪ ನಾನಿದ್ದಾಗ ಮಾಡಿರ್ಲಿಲ್ಲ ಅದನ್ನ ತೊಂಬತ್ನಾಲ್ಕರಿಂದ ತೊಂಬತ್ ಒಂಬತ್ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮಾಡಿರ್ಲಿಲ್ಲ ಶುರು ಏ ಇಲ್ಲಪ್ಪ ನಾನು ಚಾಮರಾಜನಗರ ನೀವು ಒತ್ತಾಯ ಮಾಡಕ್ ಅಪ್ಪ ಈ ಸಾರಿ ಸುಮ್ನೆ ಅರ್ಬಿ ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದ್ರೆ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯ್ತು ಅದು ರಾಜಧಾನಿ ಆಗಿತ್ತು ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ ಅಲ್ಲ ಮೈಸೂರಿಗೆ ಬರ್ರಿ ಎಲ್ಲ ಚಾಮರಾಜನಗರ ಹಾಗಾದ್ರೆ ಕೊಡಗಿನವರು ಕೇಳ್ತಾರೆ ಕೊಡಕ್ಕಾಗತ್ತಾ ಮಂಗಳೂರವ್ರು ಕೇಳ್ತಾರೆ ಈಗ ಚಾಮರಾಜನಗರ ಏ ಇಲ್ಲ ಇಲ್ಲಪ್ಪ ಚಾಮರಾಜನಗರದಲ್ಲಿ ಅರಸರು ಯಾವಾಗಲೂ ವಾಸ ಮಾಡಿರ್ಲಿಲ್ಲ ಅಲ್ಲಿ ಕೊಡಲ್ಲ ನೀವು ಮೈಸೂರಿನಲ್ಲಿ ಅಲ್ಲ ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತೆ ಅದರ ಮಹತ್ವ ಕಡಿಮೆ ಆಗುತ್ತೆ ಸೋ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಬಳಸ್ತದೆ ಇನ್ನು ನೋಡಿದಂತೆ ಅದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರಸ್ತೆ ಸುತ್ತ ಮೈಸೂರಿನ ಸುತ್ತ ಹೋಗ್ತಾವಲ್ಲ ರಸ್ತೆಗಳು ಆ ಎಲ್ಲನು ಕೂಡ ಮೈಸೂರು ಸಿಟಿ ಒಳಗಡೆ ಸುಸ್ಥಿತಿನಲ್ಲಿ ಇರ್ಬೇಕು ಸುಸ್ಥಿತಿ ಅದು ಇರ್ತಕ್ಕಂಥ ನೋಡ್ಕೊಳ್ಬೇಕು ಅಂತೇಳಿ ಎಲ್ಲ ಪಿ ಡಬ್ಲ್ಯೂ ಅವರಿಗೆ ಹೇಳಿದ್ದೀನಿ ಪೊಲೀಸ್ನವ್ರಿಗೆ ಸೂಚನೆಗಳು ಕೊಟ್ಟಿದ್ದೀನಿ ಯಾವ ಕಾರಣಕ್ಕೂ ಕೂಡ ಯಾವುದೇ ತೊಂದರೆ ಆಗದ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ದೀನಿ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ಬರ್ತಕ್ಕಂಥದ್ದು ಆಮೇಲೆ ಈ ಸಾರಿ ಯಾರಿಂದ ದಸರಾ ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ ಯಾಕೆಂದರೆ ಎರಡನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ಬರ್ತದೆ ಅದಕ್ಕೆ ನಾನು ಏನು ಹೇಳಿದ್ದೀನಿ ಗಾಂಧಿ ಜಯಂತಿಯ ಮಹತ್ವ ಸಾರ್ಥಕಂಥ ರೀತಿಯಲ್ಲಿ ಇರಬೇಕುಗಳಲ್ಲಿ ಆಮೇಲೆ ಯಾರು ಇನ್ನೊಬ್ರು ಯಾರವ್ರು ಸಲಹೆ ಕೊಟ್ರಲ್ಲ ಇನ್ನೊಬ್ರು ಯಾರು ಅಲ್ಲ ಇವಳು ನಮ್ಮ ಪುಷ್ಪ ಹೆಣ್ಮಗಳು ಪುಷ್ಪ ಅಮರನಾಥ್ ಅವ್ರು ಹೇಳಿದ್ದಾರೆ ಇವ್ರನ್ನ ಕರೆಸಿ ಅಂತ ಮಹಿಳೆಯ ಮಹಿಳೆ ಕರೆಸಿ ಅಂತ ಹೇಳಿದ್ದಾರೆ ಈ ಸಾರಿ ಮಹಿಳೆಯರಿಂದ ಉದ್ಘಾಟನೆ ಮಾಡಿಸಿ ಅಂತ ಹೇಳಿದ್ದಾರೆ ಸೊ ಮತ್ತೆ ಇಡೀ ಉನ್ನತ ಸಮಿತಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ ಯಾರು ಆಯ್ಕೆ ಮಾಡಬೇಕು ಅವತ್ತು ಉದ್ಘಾಟನೆ ಮಾಡಬೇಕು ಅಂತಕ್ಕಂಥದ್ದನ್ನ ನನಗೆ ಅಧಿಕಾರ ಕೊಟ್ಟಿದ್ದಾರೆ ನಾನು ಒಂದು ವಾರದೊಳಗಡೆ ಅಥವಾ ಹದಿನೈದು ದಿನದೊಳಗಡೆ ವಿಚಾರ ಮಾಡಿ ತಿಳಿಸ್ತೀನಿ ನಿಮಗೆ ಇದು ವಿಶ್ವವಿಖ್ಯಾತ ದಸರಾ ಮಹೋತ್ಸವ ವರ್ಷಕ್ಕೊಮ್ಮೆ ನಡೆಯೋದು ಇದನ್ನು ಈ ಸಾರಿ ಅದ್ಧೂರಿಯಾಗಿ ಮಾಡ್ತೀವಿ ಮತ್ತು ಜನರ ಹಬ್ಬ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಇದು ಜನರ ಮಹೋತ್ಸವ ಆಗಬೇಕು ಜನರ ಉತ್ಸವ ಆಗಬೇಕು ಸರ್ಕಾರದ ಉತ್ಸವ ಆಗಬೇಕು ಸರ್ಕಾರದ ಇದು ಜನರ ಉತ್ಸವ ಸರ್ಕಾರದ ಉತ್ಸವನೂ ಕೂಡ ಸೇರ್ಕೊಂಡಿರ್ತದೆ ಯಾಕಂದರೆ ಎಲ್ಲ ಎಕ್ಸಿಬಿಷನ್ಗಳನ್ನೆಲ್ಲ ಮಾಡಿರ್ತೀವಿ ನಾವು ಕೆಬಿದು ಅಗ್ರಿಕಲ್ಚರ್ದು ಇಂಡಸ್ಟ್ರಿದು ಮತ್ತೆ ನಮ್ಮ ಕಾರ್ಯಕ್ರಮಗಳು ಕೂಡ ಮಾಡಿರ್ತೀವಿ ಯಾಕಂತಂದ್ರೆ ಹಿಂದೆ ರಾಜರುಗಳು ಆಯುಧ ಪೂಜೆ ಅಂತ ಮಾಡುವಾಗ ಎಲ್ಲ ಆಯುಧಗಳನ್ನೆಲ್ಲ ಪೂಜೆ ಮಾಡ್ತಿದ್ರು ಈಗಲೂ ಮಾಡ್ತಾರೆ ಏನು ದಸರಾದ ಪಾರಂಪರಿ ಪರಂಪರೆ ಇದೆಯಲ್ಲ ಅದನ್ನ ಒಳಗೊಂಡಂತೆ ಪರಂಪರೆಯನ್ನ ಇತಿಹಾಸನ ಉದ್ದೇಶನ ಬಿಂಬಿಸ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಸೊ ಇದು ದಸರಾ ನಾಲ್ಕನೇ ತಾರೀಕು ಆಗಸ್ಟ್ ನಾಲ್ಕನೇ ತಾರೀಕು ಗಜಪಯಣ ಪ್ರಾರಂಭ ಆಗುತ್ತದೆ ಗಜ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ದಸರಾ ಉತ್ಸವಕ್ಕೆ ಚಾಲನೆ ಬೆಳಗ್ಗೆ ಹತ್ತು ಹತ್ತರಿಂದ ಹತ್ತು ನಲವತ್ತೈದರವರೆಗೆ ಹತ್ತು ಹತ್ತಕ್ಕೆ ಪ್ರಾರಂಭ ಆಗ್ತದೆ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟದ ಮೇಲೆ ಪ್ರತಿ ವರ್ಷನೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗೋದು ಈ ವರ್ಷನೂ ಕೂಡ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ ಆಮೇಲೆ ಅಕ್ಟೋಬರ್ ಎರಡನೇ ತಾರೀಕು ಒಂದು ಗಂಟೆಗೆ ನಂದಿ ಧ್ವಜ ಪೂಜೆ ಏರ್ಪಾಡಾಗುತ್ತೆ ನಂದಿ ಧ್ವಜ ಪೂಜೆ ಮಾಡ್ತೀವಿ ಆಮೇಲೆ ಎಷ್ಟು ಎರಡು ಗಂಟೆ ಚಿಲ್ರೆ ಅಲ್ಲ

ತಾಯಿ ಚಾಮುಂಡೇಶ್ವರಿ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡೋದು ಸೊ ಇದು ಸ್ಥೂಲವಾಗಿ ದಸರಾ ಮಹೋತ್ಸವದ ಚಿತ್ರ ಮತ್ತು ಇದನ್ನ ಚರ್ಚೆ ಮಾಡಿ ಈ ತೀರ್ಮಾನಕ್ಕೆ ಬಂದಿದೆ ಇನ್ನು ಉಳಿದಂಥ ಚರ್ಚೆಗಳನ್ನ ಎಕ್ಸಿಕ್ಯೂಟಿವ್ ಕಮಿಟಿಯವರು ಮಾಡ್ತಾರೆ ಎಷ್ಟು ಖರ್ಚಾಗುತ್ತೆ ಅಷ್ಟು ಹೋದ ವರ್ಷ ನಲವತ್ತು ಕೋಟಿ ಆಗಿತ್ತು ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಅವ್ರು ಎಕ್ಸಿಕ್ಯೂಟಿವ್ ಕಮಿಟಿ ತೀರ್ಮಾನ ಮಾಡ್ತಾರೆ ಅದು ಮಾಡ್ತೀವಿ ಹೋದ ವರ್ಷ ಒಟ್ಟು ನಲವತ್ತು ಕೋಟಿ ಹಳೆಯದು ಎಲ್ಲ ಬಿಲ್ಗಳೆಲ್ಲ ಚುತ್ತ ಮಾಡಿ ನಲ್ವತ್ತು ಕೋಟಿ ಎಷ್ಟು ಖರ್ಚಾಗಿತ್ತು ಈ ವರ್ಷ ಎಷ್ಟು ಖರ್ಚಾಗುತ್ತೆ ಅಂತ ಎಕ್ಸಿಕ್ಯೂಟಿವ್ ಕಮಿಟಿನಲ್ಲಿ ಹೇಳ್ತಾರೆ ಅದ್ರ ಮೇಲೆ ಮಾಡ್ತೀವಿ ಆ ನನಗೆ ಅಧಿಕಾರ ಕೊಟ್ಟವ್ರು ಈಗ ನಿಮಗೆ ಹೇಳ್ಬಿಡ್ಲಾ ಹದಿನೈದು ದಿನ ಆದಮೇಲೆ ಹೇಳ್ತೀನಿ ನಾನು ಹಾಂ ಒಬ್ಬರು ಸಲಹೆ ಕೊಟ್ಟರು ಹೆಣ್ಮಕ್ಳು ಮಾಡಬೇಕು ಅಂತ ಇನ್ನೊಬ್ಬರು ಸಲಹೆ ಕೊಟ್ಟರು ಗಾಂಧಿ ವಾದಿಗಳನ್ನ ಮಾಡಬೇಕು ಅಂತ ಆಮೇಲೆ ಬೇರೆಯವರೆಲ್ಲ ನೀವು ನಮಗೆ ಬಿಟ್ಟಿದ್ದಾರೆ ನಾನು ತೀರ್ಮಾನ ಮಾಡ್ತೀನಿ ಹಾಂ ಇಲ್ಲ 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 ಉದ ಸಲಹೆ ಕೊಟ್ಟಿದ್ದಾರೆ ಅಂತಿಮವಾಗಿ ಅಂತಿಮವಾಗಿ ನನಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ನಾನು ಯಾರನ್ನ ಮಾಡ್ತೀನಿ ಅದಕ್ಕೆ ಒಪ್ಪಿಗೆ ಇದೆ ಗೊತ್ತಾಯ್ತಾ ಓಕೆ ಥ್ಯಾಂಕ್ ಯು ಇದು ದಸರಾ ಕರೆದಿರೋದು ಮೀಟಿಂಗ್ ಅಷ್ಟೇ ಇಲ್ಲ ರಾಜಕೀಯ ಎಲ್ಲ ಮಾತಾಡಲ್ಲ ಇಲ್ಲಿ ನೋ ಪಾಲಿಟಿಕ್ಸ್ ನೋ ಪಾಲಿಟಿಕ್ಸ್ ನಿನ್ನೆ ಹೇಳಿದ್ದೀನಿ ನಾನು ಏ ನಿನ್ನೆ ಹೇಳಿದ್ದೀನಿ ಅದು ಅವರ ಅಭಿಪ್ರಾಯ ಹೇಳಿದ್ದಾರೆ ಅದನ್ನ ನೆಗ್ಲೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ ಯಾರು ಎಲ್ಲಿದ್ದೀನಪ್ಪ ನಾನು ನೋಡಿ ಅವರು ಆರ್ ಎಸ್ ಎಸ್ನವರು ಯಾವಾಗಲೂ ಕೂಡ ಮನುಸ್ಮೃತಿನ ನಂಬಿಕೆ ಇಟ್ಕೊಂಡಿರೋರು ಮನುಸ್ಮೃತಿ ಅವರು ಸಂವಿಧಾನದ ಬಗ್ಗೆ ಗೌರವ ಇಲ್ಲ ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ ಅವರು ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು ಮನುಸ್ಮೃತಿ ಜಾರಿ ಬರಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು ಅವರು ಅದು ಬಿಟ್ಟು ಇನ್ನೇನು ಹೇಳಕ್ಕಾಗತ್ತೆ ಸಂವಿಧಾನ ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಚರ್ಚೆಯಾಗಿ ತೀರ್ಮಾನ ಆಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರ ಅಧ್ಯಕ್ಷರಾಗಿ ರಚನೆ ಮಾಡಿರ್ತಕ್ಕಂಥದ್ದು ಅದ್ರ ಮೇಲೆ ಚರ್ಚೆ ನಡೆದಿದೆ ಅದು ಸಂವಿಧಾನ ಪಾರ್ಲಿಮೆಂಟ್ನಲ್ಲಿ ಆಗಿರೋದು ಅವರು ಬಸ್ ಹೊಸಬಾಳೆ ಹೇಳ್ದಾಗಲ್ಲ ಮಾಡೋದು ನಲ್ಲಿ ಚರ್ಚೆಯಾಗಿ ಅದು ಅಮೆಂಡ್ಮೆಂಟ್ ಆಗಿರೋದು ಏ ಇಲ್ಲ ನಡಿಯಮ್ಮೆ ತನಿಖೆ ಮಾಡಕ್ ಹೇಳಿದೀವಿ ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಪ್ರಕಾರ ಆಯ್ತು ಅರೆಸ್ಟ್ ಮಾಡಿದ್ದಾರೆ ಅವರು ತನಿಖೆ ನಡೆಯುವಾಗ ಅದು ಏನು ರಿಪೋರ್ಟ್ ಬರ್ತದೆ ಯಾರು ತಪ್ಪಿದ್ರು ಅಂತಾರೆ ಅವ್ರ ಮೇಲೆ ಸಿಕ್ ಮಾಡ್ತೀವಿ Thank you, thank you. Thank you.